ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಇಷ್ಟು ದಿನ ಮನೆ ಮಾನ ತೊಳೆಯುತ್ತಿದ್ದ ಇಂಡಿಯನ್ ಪ್ರೀಮಿಯರ್ ಲೀಗ್ ಎಂಬ ಕ್ರೀಡೆಯ ಹೆಸರಿನ ನಶೆ ಈಗ ಪ್ರಾಣಗಳನ್ನು ಬಲಿ ಪಡೆಯತೊಡಗಿದೆ. ಕಾರ್ಪೊರೇಟ್ ಪ್ರಪಂಚದ ಲಾಭಕ್ಕಾಗಿ ಹುಟ್ಟಿಕೊಂಡ ಚುಟುಕು ಕ್ರಿಕೆಟ್ ಯುವಕರನ್ನು ಬೆಟ್ಟಿಂಗ್ ಗೀಳಿಗೆ ತಳ್ಳಿತ್ತು. ಅನೇಕರ ಆತ್ಮಹತ್ಯೆಗೆ ಪ್ರತಿ ವರ್ಷ ಕಾರಣವಾಗುತ್ತಿದ್ದ ಐಪಿಎಲ್ ಈ ವರ್ಷ ಹನ್ನೊಂದು ಜೀವಗಳನ್ನು ಒಂದೇ ಏಟಿಗೆ ಆಪೋಷಣ ತೆಗೆದುಕೊಂಡು ಗಹಗಹಿಸಿದೆ. ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡ ಕಪ್ ಗೆದ್ದ ಕಾರಣಕ್ಕೆ ನಡೆದ ಸಂಭ್ರಮಾಚರಣೆ ಯುವಕರ ಅಮೂಲ್ಯ ಹನ್ನೊಂದು ಜೀವಗಳನ್ನು ತೆಗೆದಿದೆ. ಈ ದುರಂತ ನಿಜಕ್ಕೂ ನೋವಿನ ಸಂಗತಿ. ಆದರೆ ಲಕ್ಷಾಂತರ ಯುವಕರನ್ನು ಒಂದೇ ಏಟಿಗೆ ಸೆಳೆಯುವ ಈ ಕ್ರೀಡೆ ಮುಖವಾಡ ಹೊತ್ತಿರುವ ಮಾದಕ ನಶೆ ಇಷ್ಟರ ಮಟ್ಟಿಗೆ ತನ್ನ ಕಬಂಧ ಬಾಹುಗಳನ್ನು ಚಾಚಿ ನಿಂತಿರುವುದು ನೋಡಿದರೆ ನಿಜಕ್ಕೂ ಆತಂಕವಾಗುತ್ತದೆ. ಐಪಿಎಲ್ ಎಂಬ ಈ ಜೂಜು ಪಂದ್ಯಾವಳಿಗಳ ಸೋಲು ಗೆಲುವುಗಳು ನಿಜಕ್ಕೂ ನಿರ್ಧರಿಸುವುದು ಯಾರು? ತೆರೆ ಹಿಂದೆ ನಡೆಯುವ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯ ಆಳ ಅಗಲ ಎಷ್ಟು? ಈ ಸಲ ಆರ್ ಸಿ ಬಿ ಕಪ್ ಗೆದ್ದಿದೆಯಲ್ಲ, ಅದು ನಿಜವಾದ ಗೆಲುವ ಅಥವಾ ಫಿಕ್ಸಿಂಗಾ? ಇಷ್ಟಕ್ಕೂ ಈ ಐಪಿಎಲ್ ತಂಡಗಳ ಜುಟ್ಟು ಯಾರ ಕೈಯಲ್ಲಿರುತ್ತದೆ? ಬೆಟ್ಟಿಂಗ್ ಕಳ್ಳಾಟದ ಬೇರುಗಳು ಎಲ್ಲೆಲ್ಲಿಯವರೆಗೆ ಹಬ್ಬಿವೆ ಎಂದು ತಿಳಿದುಕೊಂಡರೆ ನೀವು ಇನ್ನೆಂದೂ ಐಪಿಎಲ್ ಆಟದತ್ತ ಕಣ್ಣೆತ್ತಿ ನೋಡಲಾರಿರಿ. ಈ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ನ ನಿಗೂಢ ಸತ್ಯಗಳೇನು, ತಂಡಗಳ ಗೆಲುವು ಸೋಲಿನ ರಹಸ್ಯಗಳೇನು ಎಂದು ತಿಳಿದರೆ ಖಂಡಿತ ಈ ಆಟದ ಬಗ್ಗೆ ನಶೆ ಏರಿಸಿಕೊಂಡವರನ್ನು ಕರೆದು ಬುದ್ಧಿ ಹೇಳುವಿರಿ. ಏನೀ ಜೂಜು ಪಂದ್ಯಾವಳಿಗಳ ಮೂಲ ಉದ್ದೇಶ? ತೆರೆ ಹಿಂದಿನ ಗುಪ್ತ ಚಟುವಟಿಕೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಎರಡು ಸಾವಿರದ ಎಂಟರಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಪಂದ್ಯಗಳು ಆರಂಭವಾಗುವುದಕ್ಕೆ ಮೊದಲೇ ಇದು ಕ್ರಿಕೆಟ್, ಸಮಾಜ ಹಾಗೂ ಇತರ ಕ್ರೀಡೆಗಳ ಮೇಲೆ ಯಾವ ರೀತಿಯಲ್ಲಿ ಪರಿಣಾಮ ಬೀರಬಹುದು ಎಂಬುದರ ಬಗ್ಗೆ ವ್ಯಾಪಕ ಚರ್ಚೆಗಳು ನಡೆದಿದ್ದವು. ಹೊಸತೇನಾದರೂ ಆರಂಭವಾಗುತ್ತಿರುವಾಗ ನಕಾರಾತ್ಮಕವಾಗಿ ಯೋಚನೆ ಏಕೆ ಎಂಬ ಪ್ರಶ್ನೆ ಈ ಚರ್ಚೆಗಳಿಗೆ ಅಂತ್ಯ ಹಾಡಿತ್ತು. ಆದರೆ ಆ ನಂತರದ ವರ್ಷಗಳಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ನಿಂದ ಉದ್ಭವಿಸಿದ ಸಮಸ್ಯೆಗಳು ಹಾಗೂ ದುರಂತಗಳನ್ನು ಗಮನಿಸಿದಾಗ ಆರಂಭದಲ್ಲಿ ವ್ಯಕ್ತವಾದ ಆತಂಕ ಸರಿಯಿತ್ತು ಅನಿಸುತ್ತದೆ. ಆಟಗಾರರು ಆಟ ಆಡಿದರು, ಪ್ರೇಕ್ಷಕರು ಪಂದ್ಯ ನೋಡಿ ಖುಷಿಪಟ್ಟರು. ಇವೆರಡೇ ನಡೆದಿರುತ್ತಿದ್ದರೆ ಎಲ್ಲರೂ ನೆಮ್ಮದಿಯಾಗಿ ಇರುತ್ತಿದ್ದರು. ಆದರೆ ಅಲ್ಲಿ ಯಾವಾಗ ಹಣದ ಹೊಳೆ ಹರಿಯಲಾರಂಭಿಸಿತೋ ಅಲ್ಲಿಂದ ಇಂಡಿಯನ್ ಪ್ರೀಮಿಯರ್ ಲೀಗ್ ಎನ್ನುವುದು ಇಂಡಿಯನ್ ಪ್ರಾಬ್ಲಮ್ ಲೀಗ್ ಆಗಿ ಪರಿವರ್ತನೆಗೊಂಡಿತು. ಐಪಿಎಲ್ ಹೇಗೆ ಮನೆಗಳನ್ನು ಮುರಿಯುತ್ತಿದೆ ಎಂಬ ಬಗ್ಗೆ ನಿಮಗೊಂದು ಪುಟ್ಟ ಕತೆ ಹೇಳುತ್ತೇನೆ ಬನ್ನಿ.
ಅದೊಂದು ಊರು, ಚಿಕ್ಕ ಸಂಸಾರ, ಪುಟ್ಟ ಅಂಗಡಿ. ಊರಲ್ಲಿ ಏನೇ ನಡೆದರೂ ಅಲ್ಲಿ ಚರ್ಚೆಯಾಗುತ್ತದೆ. ಊರಿನ ಹಿರಿಯರು ಬಂದರೆ ಸ್ವಲ್ಪ ಹೊತ್ತು ಆ ಅಂಗಡಿಯಲ್ಲಿ ಕುಳಿತು ದಣಿವಾರಿಸಿಕೊಂಡು ಹೋಗುವರು. ಎರಡು ಸಾವಿರದ ಎಂಟರಲ್ಲಿ I P L ಆರಂಭವಾದಾಗಿನಿಂದ ಅಲ್ಲಿ ವಯಸ್ಸಾದವರು ಬರುವುದು ಕಡಿಮೆಯಾಯಿತು. ಯುವಕರು ಪ್ರವೇಶ ನೀಡಲಾರಂಭಿಸಿದರು. ಊರಿನ ಆಗು ಹೋಗುಗಳ ಬಗ್ಗೆ ನಡೆಯುತ್ತಿದ್ದ ಚರ್ಚೆ I P L cricket ಪಂದ್ಯಗಳ ಕಡೆಗೆ ತಿರುಗಿತು. ಅಂಗಡಿಯಲ್ಲಿ ವ್ಯಾಪಾರಕ್ಕೆ ಕುಳಿತಿದ್ದ ಹುಡುಗನಿಗೆ ಇದ್ದಕ್ಕಿದ್ದಂತೆ ಕುತೂಹಲ. ಗಲ್ಲಾಪೆಟ್ಟಿಗೆಯಲ್ಲಿದ್ದ ಹಣ ಈಗ ಕ್ರಿಕೆಟ್ ಬೆಟ್ಟಿಂಗ್ ಕಡೆಗೆ ತಿರುಗತೊಡಗಿತು. ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದ ಅಂಗಡಿಯ ವ್ಯಾಪಾರ ಈಗ ಯಾವುದಕ್ಕೂ ಸಾಲದಾಯಿತು. ಅಂಗಡಿಗೆ ಸಾಮಾನು ತುಂಬಲು ಹೋಲ್ಸೇಲ್ ಗುತ್ತಿಗೆದಾರರಲ್ಲಿ ಸಾಲ ಮಾಡದ ಹುಡುಗ ಈಗ ಎಲ್ಲ ಕಡೆಯೂ ಸಾಲ. ಮನೆಯಲ್ಲಿನ ಮಕ್ಕಳು, ಅಮ್ಮ, ತಮ್ಮ ಇವರಿಗಿಂತ ಕ್ರಿಕೆಟ್ ಬೆಟ್ಟಿಂಗ್ ದೊಡ್ಡದೆನಿಸಿತು. ಬಂದ ಹಣಕ್ಕಿಂತ ಕಳೆದುಕೊಂಡ ಹಣವೇ ಹೆಚ್ಚಾಯಿತು. I P ಎಲ್ನ ಒಂದೇ ಋತುವಿನಲ್ಲಿ ಅಂಗಡಿಯ ಮಾಲೀಕನನ್ನು ಸಾಲದ ಸುಳಿಯಲ್ಲಿ ಸಿಲುಕಿಸಿತು. ಸಾಲ ತೀರಿಸಲಾಗದೆ ಊರು ಬಿಟ್ಟ ಆ ಯುವಕ ಮತ್ತೆ ಬಾರಲೇ ಇಲ್ಲ. ಇದು ಒಂದು ಚಿಕ್ಕ ಘಟನೆ. ಆದರೆ ನೆಮ್ಮದಿಯಾಗಿದ್ದ ಕುಟುಂಬವೊಂದು ಕ್ರಿಕೆಟ್ ಬೆಟ್ಟಿಂಗ್ನಿಂದ ಹೇಗೆ ಸಂಕಷ್ಟಕ್ಕೆ ಸಿಲುಕಿತು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಇಂತಹ ಲಕ್ಷ ಲಕ್ಷ ಕಥೆಗಳಿವೆ. ಎರಡು ಸಾವಿರದ ಎಂಟರಿಂದ I P L ಮೂಲಕ ಭಾರತಕ್ಕೆ ಬಂದ ಕ್ರಿಕೆಟ್ ಬೆಟ್ಟಿಂಗ್ ಈಗ ಕ್ರಿಕೆಟ್ನಲ್ಲಿ ರಕ್ತವಾಗಿ ಹರಿಯುತ್ತಿದೆ. ಆಟಗಾರರು ಸೇರಿಕೊಂಡು ಮ್ಯಾಚ್ ಫಿಕ್ಸಿಂಗ್ ಮತ್ತು ಸ್ಪಾಟ್ ಫಿಕ್ಸಿಂಗ್ನಂತಹ ಪ್ರಕರಣಗಳು ಹೆಚ್ಚಾದವು. ಭಾರತದಲ್ಲಿ ಇದಕ್ಕೂ ಮುನ್ನ ಅಧಿಕೃತವಾಗಿ ಜೂಜು ಅಂದರೆ ಅದು ಬೆಟ್ಟಿಂಗ್ ಇದ್ದದ್ದು ಕುದುರೆ ರೇಸ್ಗಳಲ್ಲಿ ಮಾತ್ರ. ಬೇರೆ ಯಾವುದೇ ಬೆಟ್ಟಿಂಗ್ ನಡೆದರೂ ಅದು ಕಾನೂನು ಬಾಹಿರ ಎನಿಸಿಕೊಳ್ತಿತ್ತು. ಆದರೆ I P L ಬಂದ ನಂತರ ಬೆಟ್ಟಿಂಗ್ ಕುಲ್ಲಾಂಕುಲ್ಲ ನಡೆಯತೊಡಗಿತು. ಪ್ರತಿ ವರ್ಷವೂ ದೇಶದಲ್ಲಿ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿದ್ದ ಸಾವಿರಾರು ಜನರನ್ನು ಬಂಧಿಸಿದರೂ ದಂಧೆಗೆ ಕಡಿವಾಣ ಬೀಳದೆ ನೂರಾರು ಮಂದಿ ಸಾಲಗಾರರಾಗಿ ಆತ್ಮಹತ್ಯೆಗೆ ಶರಣಾಗತೊಡಗಿದರು. ಆದರೆ ಕ್ರಿಕೆಟ್ ಬೆಟ್ಟಿಂಗ್ ಮಾತ್ರ ಅವ್ಯಾಹತವಾಗಿ ನಡೆಯುತ್ತಿದೆ. ಗೆಳೆಯರೇ, ಮೊಹಮ್ಮದ್ ಅಜರುದ್ದೀನ್, ಅಜಯ್ ಜಡೇಜಾ, ಮನೋಜ್ ಪ್ರಭಾಕರ್, ದಕ್ಷಿಣ ಆಫ್ರಿಕಾದ ಹ್ಯಾನ್ಸಿ ಕ್ರೋನಿಯೆ, ಪಾಕಿಸ್ತಾನದ ಸಲ್ಮಾನ್ ಭಟ್, ಮೊಹಮ್ಮದ್ ಆಸಿಫ್, ಮೊಹಮ್ಮದ್ ಅಮೀರ್ ಸೇರಿದಂತೆ ಅನೇಕ ಆಟಗಾರರು ಬೆಟ್ಟಿಂಗ್ಗೆ ಪೂರಕವಾಗಿ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಜೈಲು ಹಾಗೂ ಮನೆ ಸೇರಿದ ಅಂತಾರಾಷ್ಟ್ರೀಯ ಆಟಗಾರರು. I P ಎಲ್ಗೂ ಮುಂದುವರೆದ ಬೆಟ್ಟಿಂಗ್ನಿಂದಾಗಿ ಇಲ್ಲಿಗೂ ಮ್ಯಾಚ್ ಫಿಕ್ಸಿಂಗ್ ಆಗಮಿಸಿತು. ಎರಡು ಸಾವಿರದ ಹದಿಮೂರರಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಪಂದ್ಯದಲ್ಲಿ ಬೆಟ್ಟಿಂಗ್ ಹಾಗೂ ಮ್ಯಾಚ್ ಫಿಕ್ಸಿಂಗ್ನ ನಿಜವಾದ ಬಣ್ಣ ಬಯಲಾಯಿತು.
ಎಸ್ ಶ್ರೀಶಾಂತ್, ಅಜಿತ್ ಚಾಂಡೀಲಾ ಮತ್ತು ಅಂಕಿತ್ ಚೌಹಾಣ್ ಮೊದಲಾದ ಆಟಗಾರರನ್ನು ಬಂಧಿಸಿ ಶಿಕ್ಷೆ ವಿಧಿಸಲಾಗಿದ್ದು ಇತಿಹಾಸ. ಈಗ ಬೆಟ್ಟಿಂಗೇ ಕ್ರಿಕೆಟನ್ನು ಆಳುತ್ತಿದೆ. ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿ ಸಾಲ ಮಾಡಿ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗುತ್ತಿದ್ದರೂ ಇಂಡಿಯನ್ ಪ್ರೀಮಿಯರ್ ಲೀಗ್ನ ತಂದೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಆ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಬದಲಾಗಿ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿಸಿಕೊಂಡಿದ್ದ ಕಂಪನಿಗಳೇ ಇಂದು ಇಂಡಿಯನ್ ಪ್ರೀಮಿಯರ್ ಲೀಗ್ ಫ್ರಾಂಚೈಸಿ ಮಾಲೀಕರಾಗಿರುವುದು ದುರಂತ. ಭಾರತದಲ್ಲಿ ಈಗ ಆನ್ಲೈನ್ ಬೆಟ್ಟಿಂಗ್ ನಾಯಿಕೊಡೆಗಳಂತೆ ಹುಟ್ಟಿಕೊಂಡಿವೆ. ನಾವು ಬೆಟ್ಟಿಂಗ್ ಕಂಪನಿಗಳಲ್ಲ, ಬುದ್ಧಿಯನ್ನು ಹೊರಗೆ ಹಚ್ಚುವಂತೆ ಮಾಡುವ ಆಟದ ಕಂಪನಿಗಳು. ಆದ್ದರಿಂದ ನಾವು ಕ್ರಿಕೆಟ್ಗೆ ಪ್ರಾಯೋಜಕತ್ವ ನೀಡಬಹುದು ಎಂದು ಕೋರ್ಟ್ ಮೂಲಕವೇ ಗ್ರೀನ್ ಸಿಗ್ನಲ್ ತಂದಿವೆ. ಬೆಟ್ಟಿಂಗ್ ಬ್ರಾಂಡುಗಳೇ ಇಂದು ಭಾರತ ಕ್ರಿಕೆಟ್ ತಂಡದ ಜೆರ್ಸಿಗಳಲ್ಲಿ ರಾರಾಜಿಸುತ್ತಿವೆ. ಹಾಲಿ ಮಾಜಿ ಆಟಗಾರರೆಲ್ಲ ಈ ದಂಧೆಯಲ್ಲಿ ಹಣ ತೊಡಗಿಸಿ ತಮ್ಮ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಆಡಿ ಎಂದು ಯುವಕರಿಗೆ ಕರೆ ನೀಡುತ್ತಿದ್ದಾರೆ. ಹೀಗಿರುವಾಗ ಸಮಸ್ಯೆಗಳನ್ನು ಯಾರಿಗೆ ಹೇಳುವುದು? ಎರಡ್ ಸಾವಿರದ ಇಪ್ಪತ್ತೆರಡರ ಐಪಿಎಲ್ ಫ್ರಾಂಚೈಸಿಗಳ ಬಿಡ್ಡಿಂಗ್ ಪ್ರಕ್ರಿಯೆ ಮುಗಿದ ನಂತರ ಐಪಿಎಲ್ನ ಮಾಜಿ ಅಧ್ಯಕ್ಷ, ಬೆಟ್ಟಿಂಗ್ ಪಿತಾಮಹ ಲಲಿತ್ ಮೋದಿ ಬೆಟ್ಟಿಂಗ್ ಕಂಪನಿಗಳು ಐಪಿಎಲ್ ತಂಡಗಳನ್ನು ಖರೀದಿಸಬಹುದು ಎಂದು ಮಾಡಿದ್ದ ಟ್ವೀಟ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಇದಕ್ಕೆ ಕಾರಣವೂ ಇತ್ತು. ಏಳು ಸಾವಿರದ ತೊಂಬತ್ತು ಕೋಟಿ ರು ಮೊತ್ತಕ್ಕೆ ಲಕ್ನೋ ಫ್ರಾಂಚೈಸಿಯನ್ನು R P S G Ventures Limited ಖರೀದಿಸಿದರೆ, ಸಿವಿಸಿ ಕ್ಯಾಪಿಟಲ್ಸ್ ಐದು ಸಾವಿರದ ಆರುನೂರು ಕೋಟಿ ರುಗಳಿಗೆ ಅಹಮದಾಬಾದ್ ಫ್ರಾಂಚೈಸಿಯನ್ನು ಖರೀದಿಸಿತ್ತು. ಸಿವಿಸಿ ಕ್ಯಾಪಿಟಲ್ಸ್ಗೆ ಬೆಟ್ಟಿಂಗ್ ಕಂಪನಿಗಳ ಜೊತೆ ಸಂಬಂಧ ಹೊಂದಿರುವುದನ್ನು ಮಾಧ್ಯಮಗಳು ಪ್ರಕಟಿಸಿದ್ದವು. ಇದರ ಬಗ್ಗೆ ಸೂಕ್ತ ವಿಚಾರಣೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳುತ್ತೇವೆ ಎಂದು ಬಿಸಿಸಿಐ ಹೇಳಿಕೆ ನೀಡಿತ್ತು. ಆದರೆ ತನ್ನೊಳಗೆ ತಾನೇ ವಿಚಾರಣೆ ನಡೆಸಿದ ಬಿಸಿಸಿಐ ಸಿವಿಸಿ ಕ್ಯಾಪಿಟಲ್ಸ್ ಬಗ್ಗೆ ಯಾವುದೇ ಅಧಿಕೃತ ಪ್ರಕಟಣೆ ನೀಡದೆ ತಿಪ್ಪೆ ಸಾರಿಸಿತ್ತು. ಈಗ ಗುಜರಾತ್ ಟೈಟಾನ್ಸ್ ನೆಮ್ಮದಿಯಾಗಿ ಐಪಿಎಲ್ ಆಡುತ್ತಿದೆ. ತಂಡದ ಮಾಲೀಕರೇ ಬೆಟ್ಟಿಂಗ್ ದಂಧೆಯ ಪಾಲುದಾರರು. ನಿಮ್ಮಲ್ಲಿ ಹಣ ಇದೆಯಾ ಹೇಳಿ, ನಾವು ಅದಕ್ಕೊಂದು ದಾರಿ ತೋರಿಸುತ್ತೇವೆ ಎನ್ನುವಷ್ಟರ ಮಟ್ಟಿಗೆ ಬಿಸಿಸಿಐ ಬೆಳೆದು ನಿಂತಿದೆ. ಗುಜರಾತ್ ಟೈಟಾನ್ಸ್ ಪಾಲುದಾರ ಸಂಸ್ಥೆ ಸಿವಿಸಿ ಕ್ಯಾಪಿಟಲ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಅದೊಂದು ಬೆಟ್ಟಿಂಗ್ ಕಂಪನಿಯಲ್ಲಿ ಪಾಲುದಾರಿಕೆಯನ್ನು ಹೊಂದಿರುವ ಕಂಪನಿ ಎಂದು. ಇಂಗ್ಲೆಂಡಿನ ಬೆಟ್ಟಿಂಗ್ ಮತ್ತು ಗೇಮಿಂಗ್ ಆಡಿಸುವ ಸ್ಕೈಬೆಟ್ ಕಂಪನಿಯಲ್ಲಿ ಶೇಕಡ ಎಂಬತ್ತರಷ್ಟು ಪಾಲುದಾರಿಕೆಯನ್ನು ಹೊಂದಿರುವ ಸಿವಿಸಿ ಕ್ಯಾಪಿಟಲ್ಸ್ ಬೆಟ್ಟಿಂಗ್ ಕಂಪನಿಯಲ್ಲ ಎಂದು ಬಿಸಿಸಿಐ ಹೇಳಿಕೊಂಡಿದೆ. ಆದರೆ ಈ ಗ್ರೂಪ್ ಜಗತ್ತಿನ ಹಲವಾರು ಬೆಟ್ಟಿಂಗ್ ಕಂಪನಿಗಳಲ್ಲಿ ಪಾಲುದಾರಿಕೆಯನ್ನು ಹೊಂದಿದೆ. ಬೆಟ್ಟಿಂಗ್ ಕಂಪನಿಗಳೊಂದಿಗೆ ಪಾಲು ಹೊಂದಿರುವ ಸಿವಿಸಿ ಕ್ಯಾಪಿಟಲ್ಸ್ ಮಾಲೀಕತ್ವ ಗುಜರಾತ್ ಟೈಟಾನ್ಸ್ ತಂಡದ ಆಟಗಾರರ ಪ್ರದರ್ಶನದ ಬಗ್ಗೆ ಕ್ರಿಕೆಟ್ ಅಭಿಮಾನಿಗಳಿಗೆ ನಿಜವಾಗಿಯೂ ನಂಬಿಕೆ ಇರಲು ಸಾಧ್ಯವೇ? ಮಾಲೀಕರ ಲಾಭಕ್ಕಾಗಿ ಆಡುವ ಕ್ರಿಕೆಟಿಗರಿಗೆ ಜನರ ಬಗ್ಗೆ ಕಾಳಜಿ ಇರುತ್ತದೆ ಅಥವಾ ಕ್ರಿಕೆಟ್ನ ಸಿದ್ಧಾಂತಗಳನ್ನು ಕಾಯ್ದುಕೊಳ್ಳಬೇಕೆಂಬ ಹಂಬಲ ಇರುತ್ತದೆಯೇ ಎಂದರೆ ಯಾರು ನಂಬುತ್ತಾರೆ? ಕೇವಲ ಟಿಕೆಟ್ ಮತ್ತು ಜಾಹೀರಾತಿನಿಂದ ಹಣ ಗಳಿಸುವ ಗುರಿ ಹೊಂದಿ ಸಿವಿಸಿ ಕ್ಯಾಪಿಟಲ್ಸ್ ಮಾಲೀಕರು ಐದು ಸಾವಿರದ ಆರುನೂರು ಕೋಟಿ ರು ವ್ಯಯ ಮಾಡಿದ್ದಾರೆ ಎಂದರೆ ಯಾರು ನಂಬಬೇಕು?
ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ನೇರವಾಗಿ ಫ್ರಾಂಚೈಸಿ ಮಾಲೀಕರು ಪಾಲುದಾರರಾಗಿರುವಾಗ ಇನ್ನು ಆ ತಂಡದ ಸ್ಥಿತಿ ಹೇಗಿರಬಹುದು ಎಂಬುದನ್ನು ಗಮನಿಸಿ. ಇದನ್ನು ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದರೂ ಅಲ್ಲಿ ಅವರಿಗೆ ಜಯ ಆಗಿದೆ ಎಂದರೆ ಕ್ರಿಕೆಟ್ ಯಾವ ಹಂತವನ್ನು ತಲುಪಿದೆ ಎಂಬುದನ್ನು ನಾವು ಅರ್ಥೈಸಿಕೊಳ್ಳಬೇಕು. ಭಾರತ ಕ್ರಿಕೆಟ್ ತಂಡದ ಹಾಲಿ ಮತ್ತು ಮಾಜಿ ಆಟಗಾರರು, ನಾಯಕರೇ ಡ್ರೀಮ್ ಇಲೆವೆನ್ ಹಾಗೂ ಇತರ ಬೆಟ್ಟಿಂಗ್ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಎಂದು ಸ್ವತಃ ತಾವೇ ಜಾಹೀರಾತುಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಿಂದೆಲ್ಲ ಭೂಗತ ದೊರೆ ದಾವೂದ್ ಇಬ್ರಾಹಿಂ ಬೆಟ್ಟಿಂಗ್ ದಂಧೆಯನ್ನು ನಿಯಂತ್ರಿಸುತ್ತಿದ್ದ ಎಂದು ಹೇಳಿ ಸುಮ್ಮನಾಗುತ್ತಿದ್ದರು. ಆದರೆ ಈಗ ನಮ್ಮವರೇ ಅಧಿಕೃತವಾಗಿ ಕ್ರಿಕೆಟ್ ಜೂಜಿನಲ್ಲಿ ಆಡಿ ಎಂದು ಹೇಳುತ್ತಿದ್ದಾರೆ. ಇದರಿಂದಾಗಿ ಭೂಗತ ಜಗತ್ತು ಈಗ ಭೂಮಿಯ ಮೇಲೆ ಇದೆ. ಈ ಆಟವನ್ನು ಆಡುವುದರಿಂದ ಆಗುವ ಅನಾಹುತಗಳನ್ನು ಜಾಹೀರಾತಿನಲ್ಲಿ ಒಂದು ಸೆಕೆಂಡಿನಲ್ಲಿ ಯಾರಿಗೂ ಅರ್ಥವಾಗದ ರೀತಿಯಲ್ಲಿ ವೇಗವಾಗಿ ಹೇಳಿ ಮುಗಿಸುತ್ತಾರೆ. ಸ್ನೇಹಿತರೆ, ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದ ಬೆಟ್ಟಿಂಗ್ ಹಾಗೂ ಮ್ಯಾಚ್ ಫಿಕ್ಸಿಂಗ್ ಹಗರಣಗಳ ಕುರಿತು ತನಿಖೆ ಮಾಡಿದ ಜಸ್ಟಿಸ್ ಮುಕುಲ್ ಮುದ್ಗಲ್ ಸಮಿತಿಯು ಲೋಧಾ ಸಮಿತಿಗೆ ವರದಿಯೊಂದನ್ನು ಒಪ್ಪಿಸಿತ್ತು. ಅದರಲ್ಲಿ ಹದಿಮೂರಕ್ಕೂ ಹೆಚ್ಚು ಆಟಗಾರರ ಮತ್ತು ಬುಕ್ಕಿಗಳ ಹೆಸರು ಇತ್ತೆಂದು ತಿಳಿದುಬಂದಿತ್ತು. ಆದರೆ ಆ ಬಗ್ಗೆ ಏನಾಯಿತು, ಆ ಹದಿಮೂರು ಆಟಗಾರರು ಯಾರು ಎಂಬುದು ಈವರೆಗೂ ಪತ್ತೆಯಾಗಿಲ್ಲ. ಲೋಧಾ ಸಮಿತಿಯ ಶಿಫಾರಸುಗಳಲ್ಲಿ ಹೆಚ್ಚಿನವು ಏನಾದವು ಎಂಬುದರ ಬಗ್ಗೆ ಬಿಸಿಸಿಐ ಇನ್ನೂ ಬಹಿರಂಗಪಡಿಸಿಲ್ಲ. ಈ ನಡುವೆ ಮುಕುಲ್ ಮುದ್ಗಲ್ ಅವರು ಭಾರತದಲ್ಲಿ ಬೆಟ್ಟಿಂಗ್ ದಂಧೆಯನ್ನು ಕಾನೂನುಬದ್ಧಗೊಳಿಸುವುದೇ ಸೂಕ್ತ ಎಂದು ತಮ್ಮ ವರದಿಯಲ್ಲಿ ತಿಳಿಸಿದ್ದರು. ಕಪ್ಪು ಹಣವನ್ನು ನಿಯಂತ್ರಿಸಲು ಇದು ಸಾಧ್ಯವಾಗುತ್ತದೆ ಎಂದು ಸೂಚಿಸಿದ್ದರು. ಆದರೆ ಕಾರ್ಯರೂಪಕ್ಕೆ ತರುವುದು ಯಾರು ಎಂಬ ಪ್ರಶ್ನೆ ಬಂದಾಗ ಎಲ್ಲರೂ ಮೌನಕ್ಕೆ ಶರಣಾದರು. ಸಮೀಕ್ಷೆಯೊಂದರ ಪ್ರಕಾರ ಭಾರತದಲ್ಲಿ ಮೊಬೈಲ್ ಬಳಸುವವರಲ್ಲಿ ಶೇಕಡ ನಲವತ್ತರಷ್ಟು ಜನ ಬೆಟ್ಟಿಂಗ್ನಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಿದ್ದಾರೆ. ಭಾರತದಲ್ಲಿ ಬೆಟ್ಟಿಂಗ್ ಕಾನೂನು ಬಾಹಿರ. ಕ್ರಿಕೆಟ್ ಬೆಟ್ಟಿಂಗ್ಗೆ ಕೌಶಲ್ಯ ಮತ್ತು ಕಾಲ್ಪನಿಕ ಆಟ ಎಂದು ಕೈತೊಳೆದುಕೊಂಡು ಬಿಡಲಾಗಿದೆ. ಇದರಿಂದ ವರ್ಷಕ್ಕೆ ವಿವಿಧ ಬೆಟ್ಟಿಂಗ್ಗಳಲ್ಲಿ ವಾರ್ಷಿಕ ವಹಿವಾಟು ಎಂಟು ಲಕ್ಷ ಕೋಟಿ ರು ನಡೆಯುತ್ತಿದೆ. ಇದರಲ್ಲಿ ಶೇಕಡ ಎಂಬತ್ತು ಭಾಗ ಕ್ರಿಕೆಟ್ ಬೆಟ್ಟಿಂಗ್ನಲ್ಲೇ ಬರುತ್ತಿದೆ. ಇದಕ್ಕೆ ಬಳಸುವ ಹಣದಲ್ಲಿ ಶೇಕಡ ಅರವತ್ತು ಭಾಗ ಕಪ್ಪು ಹಣ ಎಂದು ತಿಳಿದು ಬಂದಿದೆ. ಬಾಕಿ ಶೇಕಡ ನಲವತ್ತು ಹಣ ಗಳಿಸುವ ಆಸೆಯಿಂದ ಆಡುವವರು ಮತ್ತು ಗಳಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುವವರು. ಭಾರತದಲ್ಲಿ ಕನಿಷ್ಠ ಒಂದೂವರೆ ಲಕ್ಷ ಬುಕ್ಕಿಗಳು ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಇದು ಬಹಳ ಹಿಂದಿನ ಅಂಕಿಅಂಶ. ಇದಲ್ಲದೆ ವಿದೇಶದ ಬುಕ್ಕಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಸರ್ಕಾರ ಇವೆಲ್ಲವನ್ನೂ ನೋಡಿಕೊಂಡು ಸುಮ್ಮನಿದೆ. ಕಳೆದುಕೊಳ್ಳುವವರು ಕಳೆದುಕೊಳ್ಳುತ್ತಲೇ ಇದ್ದಾರೆ, ಗಳಿಸುವವರು ಗಳಿಸುತ್ತಲೇ ಇದ್ದಾರೆ.
ಬೆಟ್ಟಿಂಗ್ ದಂಧೆಯನ್ನು ಕಾನೂನು ವ್ಯಾಪ್ತಿಯಲ್ಲಿ ತರುವುದರಿಂದ ಸರ್ಕಾರಕ್ಕೂ ಲಾಭವಿದೆ. ಬೆಟ್ಟಿಂಗ್ ಶುಲ್ಕವನ್ನು ಸಂಗ್ರಹಿಸಿದರೆ ಸರ್ಕಾರಕ್ಕೂ ಲಾಭವಾಗುತ್ತದೆ. ಆದರೆ ಎಲ್ಲರೂ ಕಳ್ಳರೇ. ಕ್ರಿಕೆಟ್ನಲ್ಲಿ ವೃತ್ತಿಪರತೆ ಇದೆ ನಿಜ, ಆದರೆ ಹಣದ ಹೊಳೆ ಹರಿಯುತ್ತಿರುವುದು ಯುವಕರು ಬೇರೆ ಕ್ರೀಡೆಗಳ ಕಡೆ ಗಮನ ಹರಿಸದಂತೆ ಮಾಡಿದೆ. ಚಿಕ್ಕ ಮಕ್ಕಳನ್ನು ಕೇಳಿದರೂ ಸಚಿನ್ ಆಗಬೇಕು, ಧೋನಿ ಆಗಬೇಕು, ವಿರಾಟ್ ಕೊಹ್ಲಿ ಥರ ಆಗಬೇಕು ಅನ್ನುತ್ತಾರೆ ವಿನಾ ನೀರಜ್ ಚೋಪ್ರಾ ಅವರಂತೆ ಆಗಬೇಕು ಎಂದು ಹೇಳುವವರ ಸಂಖ್ಯೆ ತೀರಾ ಕಡಿಮೆ. ಕ್ರಿಕೆಟ್ ಆ ರೀತಿಯಲ್ಲಿ ದೇಶದ ಕ್ರೀಡೆಯನ್ನು ಆವರಿಸಿದೆ. I P L ಆರಂಭವಾಯಿತೆಂದು ಡ್ರೀಮ್ ಇಲೆವೆನ್ ಆಡಿಕೊಂಡೋ ಇಲ್ಲ ಸ್ಥಳೀಯ ಬೆಟ್ಟಿಂಗ್ನಲ್ಲಿ ತೊಡಗಿಸಿಕೊಂಡೋ ಯುವಜನಾಂಗ ಹಾದಿ ತಪ್ಪುತ್ತಿದೆ. ಈಗ ಹನ್ನೊಂದು ಜನ ಯುವಕರು ಬೆಂಗಳೂರಿನಲ್ಲಿ I P L ನಶೆಗೆ ಬಿದ್ದು ಜೀವ ಕಳೆದುಕೊಳ್ಳುವಂತಾಗಿದೆ. ಇನ್ನಷ್ಟು ದುರಂತಗಳು ಸಂಭವಿಸುವುದಕ್ಕೆ ಮುನ್ನ ಯುವಕರ I P L ನಶೆ ತಗ್ಗಿಸಲು ಮತ್ತು ಬೆಟ್ಟಿಂಗ್ ದಂಧೆಯನ್ನು ಕಾನೂನು ವ್ಯಾಪ್ತಿಗೆ ತರುವುದು ಅಗತ್ಯವಾಗಿದೆ. ಇಲ್ಲವಾದರೆ ಯುವಜನರ ಬದುಕಿಗೆ ಸರ್ಕಾರಗಳೇ ಕೊಳ್ಳಿ ಇಟ್ಟಂತಾಗುತ್ತದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.